ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿ ಹಿಟ್ಟಿಂದ ತಂಬಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಹಿಟ್ಟು, ಇದಕ್ಕೆ ನಾನು ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಕಡಲೆ ಬೀಜದ ಪುಡಿ ಮತ್ತು ಕೊಬ್ಬರಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲದ ಪಾಕನ ತಗೊಂಡು ಹಿಟ್ಟಿಗೆ ಹಾಕ್ಕೋಬೇಕು. ಬೆಲ್ಲನ ಕುಟ್ಟಿ ಸ್ವಲ್ಪ ಪುಡಿ ಮಾಡಿಕೊಂಡು ಬೆಲ್ಲ ಮುಳುಗುವಷ್ಟು ನೀರು ಹಾಕಿ ಚೆನ್ನಾಗಿ ಪಾಕ ಬಂದ ಮೇಲೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಪಾಕ ರೆಡಿ ಆಯಿತು. ಪಾಕ ಬಂದ ತಕ್ಷಣ ಪಾಕ ಬಿಸಿ ಇದ್ದಾಗಲೇ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಪಾಕನ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಕೈಯಿಂದ ಮಿಕ್ಸ್ ಮಾಡೋಕ್ಕಾಗಲ್ಲ, ಹಂಗಾಗಿ ಸಪೋರ್ಟ್ಗೆ ಏನಾದರೂ ಸ್ಪೂನು ಇಲ್ಲ ಮುದ್ದೆ ಕೋಲು ಈ ರೀತಿ ಏನಾದರೂ ತೊಗೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ತುಂಬ ಬಿಸಿ ಇರುತ್ತೆ, ಹಾಗಾಗಿ. ಒಂದೇ ಸರಿ ಎಲ್ಲ ಪಾಕನೂ ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡಿ. ಆವಾಗ ಈ ರೀತಿ ಚೆನ್ನಾಗಿ ಹದ ಬರುತ್ತೆ. ಕಲಸಿರೋ ಹಿಟ್ಟನ್ನ ನಿಮಗೆ ಎಷ್ಟು ಆರತಿ ಬೇಕೋ ಅಷ್ಟಕ್ಕೆ ಡಿವೈಡ್ನ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೊಂಡ್ರೆ ಅಳತೆ ಗೊತ್ತಾಗುತ್ತೆ. ನಿಮ್ಮ ಇಷ್ಟದಂತೆ ಈ ಆರತಿಯನ್ನು ಅಲಂಕಾರ ಮಾಡ್ಕೊಳ್ಬೋದು. ವೀಳ್ಯದೆಲೆಯಿಂದ ಅಲಂಕಾರ ಮಾಡಬಹುದು, ಕನಗ್ಲುವಿನಿಂದ ಅಲಂಕಾರ ಮಾಡಬಹುದು, ಸುಗಂಧರಾಜ್ ಹೂವಿನಿಂದ ಅಲಂಕಾರ ಮಾಡ್ಬೋದು. ಎಲ್ಲ ರೀತಿ ಹೂಗಳಿಂದನೂ ಇದನ್ನು ಅಲಂಕಾರ ಮಾಡ್ಕೋಬೋದು. ಮತ್ತು ಒಂಬಾಳೆಯಿಂದನೂ ಅಲಂಕಾರ ಮಾಡಬಹುದು. ಶಕ್ತಿ ದೇವತೆಗಳಿಗೆ ನೀವು ಆರತಿ ಮಾಡ್ತಿದ್ರೆ ಅದಕ್ಕೆ ಸ್ವಲ್ಪ ಬೇವಿನ ಸೊಪ್ಪನ್ನ ಇಟ್ಕೊಳ್ಳಿ. ಮತ್ತು ಆಂಜನೇಯ ಸ್ವಾಮಿಗೆ ಆರತಿನ ಮಾಡ್ತಾಯಿದ್ರೆ ಇದ್ರ ಜೊತೆಗೆ ಸ್ವಲ್ಪ ಕಕ್ಕೆ ಹೂವನ್ನು ಇಟ್ಕೊಳ್ಳಿ, ತುಂಬ ಶ್ರೇಷ್ಠ.
ಈ ಅಕ್ಕಿ ಹಿಟ್ಟಿನ ಆರತಿಯನ್ನು ಶ್ರಾವಣ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ, ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ, ಆಂಜನೇಯ ಸ್ವಾಮಿಗೆ, ಶಿವನಿಗೆ ಹೆಚ್ಚಾಗಿ ಮಾಡುತ್ತಾರೆ. ಮೊದಲು ಇದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ನಿಮ್ಮಿಷ್ಟದಂತೆ ಇದನ್ನು ಅಲಂಕಾರ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲ ರೀತಿ ಹೂಗಳಿಂದನೂ ಅಲಂಕಾರ ಮಾಡಬಹುದು. ನಾವು ಇವತ್ತು ಒಂಬಳೆಯಿಂದ ಆರತಿಯನ್ನು ಅಲಂಕಾರ ಮಾಡ್ಕೊಂಡಿದ್ದೀವಿ ಆಂಜನೇಯ ಸ್ವಾಮಿಗೆ. ಈ ಆರತಿಗೆ ಒಂದು ದೀಪ ಇಟ್ಕೊಂಡ್ರೆ ಆರತಿ ರೆಡಿ ಆಯಿತು. ನಾವು ಹೊಂಬಾಳೆಯಲ್ಲಿ ಆರತಿನ ಅಲಂಕಾರ ಮಾಡಿಕೊಂಡು ಆಂಜನೇಯ ಸ್ವಾಮಿಗೆ ಆರತಿಯನ್ನು ಮಾಡಿದ್ವಿ. ಇದೇ ರೀತಿ ನೀವು ಕೂಡ ತಂಬಿಟ್ಟು ಆರತಿಯನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.